ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಇದನ್ನ ಶ್ರೀರಾಮ್ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. 1971ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ದಿಟ್ಟ ನಿಲುವಿನಿಂದ ಪಾಕಿಸ್ತಾನ ಜೊತೆಗೆ ಯುದ್ಧ ಮಾಡಿ ಅಲ್ಲಿಯ ಬಂಗ್ಲಾ ಮುಸ್ಲಿಮರ ಮೇಲೆ, ಬಂಗ್ಲಾ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಯುದ್ಧ ಮಾಡಿ ಅವರನ್ನ ಬಾಂಗ್ಲಾದೇಶವನ್ನ ಹೊಸದನ್ನ ನಿರ್ಮಾಣ ಮಾಡಿದ್ರು. ಅವಾಗಲೇ 91,000 ಪಾಕಿಸ್ತಾನಿ ಸೈನಿಕರು ಶರಣಾಗಿದ್ದರು. ಸೊ ಅದೇ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇಲ್ಲಿಯವರೆಗೆ ಬಂದಿದ್ದೀವಿ, ಇನ್ನು ಮುಂದಿನ ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಕರಾಚಿವರೆಗೆ ಹೋಗಿದ್ರು ನಮ್ಮ ಸೈನಿಕರು. ಸೊ ಇಲ್ಲಿವರೆಗೆ ಹೋಗಿದ್ದೀವಿ, ಇನ್ನು ಮುಂದಿನ ನೋಡೋಣ ಅಂತ ಹೇಳಿದ್ರೆ ಈ ರೀತಿಯ ಪಾಕಿಸ್ತಾನದ ಘಟನೆಗಳು ಆಗ್ತಾ ಇರಲಿಲ್ಲ, ಬಂಗ್ಲಾದ ಬಾಲ ಕೂಡ ಬೀಸ್ತಾ ಇರಲಿಲ್ಲ. ಈಗ ಬಂಗ್ಲಾ 55 ವರ್ಷ ಆಯ್ತು. 55 ವರ್ಷಕ್ಕೆ ನಾವು ಜನ್ಮ ಕೊಟ್ಟಿದ್ದು ಭಾರತ, ನಾವೇ ಜನ್ಮ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಭಾರತದ ವಿರುದ್ಧ ಆಗಲಿ ಅಥವಾ ಅಲ್ಲಿಯ ಹಿಂದೂಗಳ ವಿರುದ್ಧ ಅತ್ಯಂತ ಅಮಾನುಷ ಕ್ರೂರವಾಗಿ ಇವತ್ತು ನಮ್ಮಲ್ಲಿಯ ಹಿಂದೂಗಳು ಹೇಗೆ ಬದುಕ್ತಾ ಇದ್ದಾರೆ ಅಂದ್ರೆ ನಾಯಿ ನರಿಗಳ ತರ ಬದುಕ್ತಾ ಇದ್ದಾರೆ. ಹೇಗೆ ಹೊರಗಡೆ ಹೋಗೋದು ಇಲ್ಲೋ ಅಂತ ಅನ್ನುವಂಥ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. 12% ಇದ್ರು, 71ನಲ್ಲಿ 12% ಇದ್ರು, ಈಗ 1.5% ಇದ್ದಾರೆ ಹಿಂದೂಗಳು. ಹಾಗಾದ್ರೆ ಎಲ್ಲಿ ಹೋದ್ರು 12%, 11, 10.5% ಎಲ್ಲಿ ಹೋದ್ರ? ಹಾಗಾದ್ರೆ ಕೊಂದಿದ್ದಾರೆ, ಮತಾಂತರ ಮಾಡಿದ, ಹೌದು ಮತಾಂತರ ಮಾಡಿದ್ದಾರೆ, ಓಡಿಸಿದ್ರೆ, ಹೌದು ಓಡಿಸಿದ್ದಾರೆ. ಸೊ 10.5% ಹಿಂದೂಗಳನ್ನೇ ಇವರು ಮಾಡಿದಂತ ಅಮಾನುಷ ಕೃತ್ಯ ನಮ್ಮ ಕಣ್ಮುಂದೆ ಇದೆ. ಈಗ 1.5 ಕೋಟಿ ಜನ, 1.5% ಇರುವ ಅಂದ್ರೆ 1.5 ಕೋಟಿ ಜನ ಇರುವಂಥವ್ರು ಈಗ ಅವ್ರ ಸ್ಥಿತಿ ಏನು? ನಾವಿಲ್ಲಿ ಪಕ್ಕದಲ್ಲೇ ಭಾರತದಲ್ಲಿ 100 ಕೋಟಿ ಇದೆ. 100 ಕೋಟಿ ಹಿಂದೂಗಳು ನಾವು ಏನೂ ಮಾಡೋ ಸ್ಥಿತಿ ಇಲ್ಲ. ನಾನು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಇವತ್ತು ಇಂದಿರಾ ಗಾಂಧಿ ಭಾರತ ಅಲ್ಲ ಇದು, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಭಾರತ ಅಲ್ಲ ಇದು, ಮನಮೋಹನ್ ಸಿಂಗ್ ಭಾರತ ಅಲ್ಲ ಇದು. ಇದು 56 ಇಂಚಿನ ಇಡೀ ಜಗತ್ತಿಗೆ ಸವಾಲು ಹಾಕಿದಂತ ಪ್ರಧಾನಿ ನರೇಂದ್ರ ಮೋದಿಯವರು ನೀವು ಇದ್ದೀರಿ, ನಿಮ್ಮ ಬಗ್ಗೆ ಅಭಿಮಾನ ಇದೆ, ನೀವು ನಮಗೆ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆ ಕೊಟ್ಟಿದ್ದೀರಿ. ಈಗ ನೀವು ಬಾಯಿ ಮುಚ್ಕೊಂಡಿರೋದು, ನೀವು ಕ್ರಮ ತಗೊಳ್ಳದೆ ಇರೋದು, ನೀವು ಅವರನ್ನ ಹದ್ದುಬಸ್ನಲ್ಲಿ ಇಡದೇ ಇರೋದು ಬಹಳ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಮೋದಿಯವರೇ, ನೀವು ಒಬ್ಬರೇ ನಮಗಿರೋದು, ಸೊ ನೀವು ಈ ಪಕ್ಕದಲ್ಲಿರುವಂತ ಪುಟಕೋಸಿ, ನಾನು ಭಿಕಾರ್ ಚೋಟ್ ಅಂತ ಹೇಳ್ತಾನೆ, ಬಾಂಗ್ಲಾದೇಶ ಇವತ್ತು ತಿನ್ನ ಕೂಳಿಲ್ಲ ಅಂತ ಭಿಕಾರ್ ಚೋಟ್ ಇವತ್ತು ಬಾಂಗ್ಲಾದೇಶ ಇವತ್ತು ನಮ್ಮ ಜೊತೆಗೆ ಆಟ ಆಡ್ತಾ ಇದೆ, ನಮ್ಮ ಹಿಂದೂಗಳನ್ನ ಕೊಲ್ತಾ ಇದ್ದಾರೆ. ನೀವು ಮಾತಾಡ್ತಾ ಇಲ್ಲ ಅಂದ್ರೆ ಹಾಗಾದ್ರೆ ಏನ್ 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 ಮಾಡಿ ಎಲ್ಲಿ ಹೋದ್ ನಾವು? 3 ಸಲ ನಿಮ್ಗೆ ಗೆಲ್ಲಿಸಿದ್ದೇ ಹಿಂದೂಗಳ ರಕ್ಷಣೆಗೋಸ್ಕರ, ದೇಶದ ಸುರಕ್ಷತೆಗೋಸ್ಕರ ನಾವು ರಕ್ಷಣೆ ನಿಮ್ಮನ್ನ ಆರಿಸಿದೀವಿ. ಈಗ ನೀವು ಈ ರೀತಿ ನಿಮ್ಮ ಬಾಯಿ ಮುಚ್ಚಿಕೊಂಡು ಕೂತ್ಕೊಂಡು ಮೌನವಾಗಿ ಕೂತ್ಕೊಂಡ್ರೆ ನಡೆಯಂಗಿಲ್ಲ. ಸೊ ನಾವು ಇದರ ವಿರುದ್ಧ ಸಿಡಿದೇಳ್ಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ ನಾನು. ಇದು ಒಂದು, ನಾನು ಕೇಂದ್ರ ಸರ್ಕಾರಕ್ಕೆ ಇಮ್ಮಿಡಿಯೇಟ್ ಇದರ ಮೇಲೆ ಕ್ರಮ ತಗೊಳ್ಬೇಕು ಇವ್ರ ಮೇಲೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೇನೆ. ಇನ್ನು ಎರಡನೇದು, ಇಲ್ಲಿ 5 ಕೋಟಿ ನಮ್ಮ ದೇಶದೊಳಗಡೆಗೆ ಬಂಗ್ಲಾ ಮುಸ್ಲಿಮರು ವಾಸ ಮಾಡ್ತಾ ಇದ್ದಾರೆ. 5 ಕೋಟಿ ಮುಸ್ಲಿಮರು ಅಂತಂದ್ರೆ ಇದು ವೈರಸ್, ಇದು ದೇಶದ್ರೋಹಿ ವೈರಸ್, ದೇಶದ್ರೋಹಿ ಕ್ಯಾನ್ಸರ್
5 ಕೋಟಿ ಬಾಂಗ್ಲಾ.
ವೈರಸ್.
ಬಾಂಗ್ಲಾ.
ಬಾಂಗ್ಲಾ ರೋಹಿಂಗ್ಯಾಗಳು ಈ 5 ಕೋಟಿ ಜನ ಇದ್ದಾರೆ ಇಲ್ಲಿ. ಸೊ ಇದೊಂದು ವೈರಸ್, ಇದು ಕ್ಯಾನ್ಸರ್, ಇದು ದೇಶದ್ರೋಹಿಗಳು ಇವರು, ಕಂಟಕರು ಇವರು. ಸೊ ಇಂಥವ್ರನ್ನ ನಾವು ಸಾಕ್ತಾ ಇದೀವಿ. ನಾವು ಹೇಳೋದು ಕೇಂದ್ರ ಸರ್ಕಾರ ಕೂಡಲೇ ಇವರನ್ನ ಒದ್ದು ಹೊರಗೆ ಹಾಕಬೇಕು. ಒದ್ದು ಮೊದಲ ಕೆಲಸ ಇದನ್ನ ಮಾಡಿ. ಅಸ್ಸಾಂನಲ್ಲಿ 40 ಲಕ್ಷ ಜನ ಇದ್ದಾರೆ, ಅವರ ಹತ್ರ ಏನೇನೂ ಇಲ್ಲ. ಬಂಗ್ಲಾ ಮುಸ್ಲಿಮರಿದ್ದಾರೆ, ಯಾವುದೇ ದಾಖಲೆ ಇಲ್ಲ, ಅವರನ್ನು ಹೊರಗೆ ಹಾಕೋದು ಕಷ್ಟ ಆಗಿದೆ. 40 ಲಕ್ಷ ಜನ, 40 ಲ್ಯಾಕ್. ಸೊ ಈ ರೀತಿ 5 ಕೋಟಿ ಜನ ಬೆಳೆದು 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 ನಾಳೆ ಹೊರಗೆ ಹಾಕೋದು ಹೆಂಗೆ? ನಮ್ಮನ್ನ ನುಂಗಿ ಹಾಕ್ತಾರೆ. ಮೋದಿ ಅವರೇ, ನಿಮಗೆ ಅರ್ಥ ಆಗ್ತಾ ಇಲ್ಲ? ದೇಶದ ಸುರಕ್ಷತೆಗೋಸ್ಕರ ನಿಮ್ಮನ್ನ ಆರಿಸಿ ಮೇಲೆ ಕೂಡಿಸಿದ್ರೆ ನೀವು ಮೌನವಾಗಿದ್ದೀರಿ, ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಸೊ ನಾನು ಹೇಳೋದು 5 ಕೋಟಿ ಬಂಗ್ಲಾ ಮುಸ್ಲಿಮರು, ರೋಹಿಂಗ್ಯಾ ಮುಸ್ಲಿಮರನ್ನ ಒದ್ದು ಹೊರಗೆ ಹಾಕಬೇಕು. ಇದು ಒಂದು. ಕರ್ನಾಟಕದಲ್ಲೇ 5 ಲಕ್ಷ ಜನ ಇದ್ದಾರೆ, ಬೆಂಗಳೂರಲ್ಲಿ, ಕರಾವಳಿ ಭಾಗದಲ್ಲಿ, ಇದಲ್ಲದೆ ಎಲ್ಲ ಇಡೀ ನಮ್ಮ ಕರ್ನಾಟಕದ ಎಲ್ಲ ಕಡೆನೂ ಇದ್ದಾರೆ. ಕಟ್ಟಡದ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಮಾಡ್ತಾರೆ, ಚಿಂದಿ ಆಯ್ತಾರೆ, ಗಾಂಜಾ ಮಾರಾಟ ಮಾಡ್ತಾರೆ, ವೇಶ್ಯಾವಾಟಿಕೆ ಮಾಡ್ತಾರೆ, ಗೋಮಾಂಸ ಮಾರಾಟ ಮಾಡ್ತಾರೆ. ಈ ಕರಾವಳಿ ಭಾಗದಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಕೆಲಸಕ್ಕಿದ್ದಾರೆ, ತೆಂಗಿನ ತೋಟದಲ್ಲಿದ್ದಾರೆ, ಅಡಿಕೆ ತೋಟದಲ್ಲಿದ್ದಾರೆ. ಸೊ ಇವರು ಭಯಾನಕವಾಗಿ ಬೆಳೀತಾ ಇರುವಂತ ಈ 5 ಲಕ್ಷ ಜನರ ವಿರುದ್ಧ ನಾವು ಕೂಡ ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಇಲ್ಲೇ ಈ ನಿನ್ನೆಲ್ಲ ಮೊನ್ನೆ 2 ದಿನದ ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯಲ್ಲಿ ಒಂದು ಸಂತೆಯಲ್ಲಿ ಅವ ಬಂಗ್ಲಾ ಮುಸ್ಲಿಮರು ಬಂದಿದ್ದಕ್ಕೆ ಅವರ ID ಅವ್ರದ್ದು ಇದೆಲ್ಲ ಚೆಕ್ ಮಾಡಬೇಕಾದ್ರೆ ಪೊಲೀಸರು ಬಂದು ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ. 9 ಜನ ನಮ್ಮ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ. ವಿಶ್ವ ಹಿಂದೂ ಬಜರಂಗ ದಳ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಕೇಸ್ ಹಾಕಿದ್ದಾರೆ. ಏನ್ ಸರ್ಕಾರ ಇದು? ಈಗಾಗಲೇ ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರು ಹೇಳಿದ ಹಾಗೆ ಜಮೀರ್ ಕ್ಷೇತ್ರದಲ್ಲೇ 25,000 ಜನ ಬಂಗ್ಲಾ ಮುಸ್ಲಿಂ, ರೋಹಿಂಗ್ಯಾ ಮುಸ್ಲಿಮ್ಸ್ ಇದ್ದಾರೆ. ನಾನು ಚಾಲೆಂಜ್ ಮಾಡ್ತೀನಿ, ನಾವು ಹುಡುಕಿ ಕೊಡ್ತೀವಿ, ನಾವು ಒತ್ತು ಓಡಿಸ್ತೀವಿ. ಸರ್ಕಾರ ನೀವು ನಾಲಾಯಕ ಸರ್ಕಾರಗಳು, ನೀವು ಇಂಥವ್ರು ಯಾರು ಸಾಕ್ತಾ ಇದ್ದಾರೆ ನೀವು? ಕನ್ನಡಿಗರಿಗೆ ಕೆಲಸ ಇಲ್ಲ, ಇವತ್ತು ವೇಶ್ಯಾವಾಟಿಕೆ ನಡೆಸ್ತಾ ಇದ್ದಾರೆ. ಇವತ್ತು ದ್ರೋಹಿಗಳಿಗೆ ಇವತ್ತು ಯಾವುದೇ ರೀತಿಯ ರೆಕಾರ್ಡ್ ಇಲ್ಲದಂಥವ್ರು ಇವತ್ತು ವೋಟರ್ಸ್ ಆಗಿದ್ದಾರೆ. ಸೊ ಹೇಗಿದ್ದು ಯಾವ ರೀತಿ ಸಹನೆ ಮಾಡುವಂಥದ್ದು? ಸೊ ನಾವಂತೂ ಇದರ ವಿರುದ್ಧ ಹೋರಾಟ ಮಾಡ್ತೇವೆ. ಕೋಗಿಲೆದ್ದು ಕೂಡ ಉದಾಹರಣೆ ಇದೆ. ಕೋಗಿಲೆ ಬಡಾವಣೆಯಲ್ಲಿ 157 ಮನೆಗಳಲ್ಲಿ 140 ಮನೆಗಳ ಮುಸ್ಲಿಮ್ಸು, ಅವರೆಲ್ಲರೂ ಬಾಂಗ್ಲಾದೇಶಿಗಳೇ. ಚಾಲೆಂಜ್ ಮಾಡಿ ಹೇಳ್ತೀವಿ, ಬಾಂಗ್ಲಾದೇಶಿಗಳೇ ಅವರು. ಎರಡೇ ದಿನದಲ್ಲಿ ಅವ್ರು ಮನೆ ಕೊಡ್ತಾರೆ ಅಂತಂದ್ರೆ 30-35 ವರ್ಷದಿಂದ ಇಲ್ಲಿ ನಮ್ಮ ಮನೆ ಇಲ್ಲ ಅಂತ ಹೇಳಿ, 9 ವರ್ಷದಿಂದ ಮನೆ ಇಲ್ಲ ಅಂತ ಹೇಳಿ 35 ಲಕ್ಷ ಜನ ಇವತ್ತು ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಇಮಿಡಿಯೇಟ್ ಮುಸ್ಲಿಂ ಮುಸ್ಲಿಂ ಅಂದ ತಕ್ಷಣ ಇವ್ರದ್ದು ಕಣ್ಣೀರು, ಇವ್ರದ್ದು ಕರುಣೆ, ಇವ್ರ ಮನೆಯಲ್ಲಿ ಯಾರು ಸತ್ತರೆ ಅಷ್ಟು ಅಳ್ಳಿಕ್ಕಿಲ್ಲ, ಅಷ್ಟು ಇವ್ರದ್ದು ಪ್ರಕ್ರಿಯೆ ಪ್ರಾರಂಭ ಆಗತ್ತೆ. ಇಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಇದನ್ನು ಕೂಡಲೇ ಈ ರೀತಿಯ ಬಂಗ್ಲಾ ಏನು 5 ಲಕ್ಷ ಜನ ಇದ್ದಾರೆ, ಇವರನ್ನು ಹೊರಗೆ ಹಾಕಬೇಕು. ಇದರ ವಿರುದ್ಧ ನಾವು ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನೊಂದು.